ಫಸ್ಟ್ ಬಂದಾಗ ಏನಾಯ್ತು, ನನಗೆ ನಡೆಯೋಕೆ ಆಗ್ತಿದ್ದಿಲ್ಲ. ಊಟ ಮಾಡಿದ್ದು ಇಲ್ಲೇ ಊಟ ಮಾಡಿದ್ದು ವಾಮಿಟ್ ಆಯ್ತು. ಅಲ್ಲಿ ಪ್ರತ್ಯಂಗಿರಿ ದೇವಿ ಕೇಳ್ಕೊಂಡಿವಿ, ನೋಡಮ್ಮ ತಾಯಿ ನನಗೆ ಏನಾದರೂ ಮಾಡು, ಉಳಿಸಿಕೊಡು ನಿನ್ನ ಮಗ ಅಂತ ಬೀಡ್ಕೊಂಡಿವಿ. ಆ ನಂತರ ಎರಡನೇ ಸಲಕ್ಕೆ ಬಂದೀವಿ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು. ಇವಾಗ ಮೂರನೇ ಸಲಕ್ಕೆ ಬಂದ್ಬಿಟ್ಟಿದೀವಿ, ಪೂರ ಆರಾಮಾಗಿದೆ. ಈಗ ಪ್ರತ್ಯಂಗಿರಿ ದೇವಿಯಲ್ಲಿ ಶಕ್ತಿ ಇದೆ, ಹೀಗಾಗಿ ನನಗೆಲ್ಲ ಒಳ್ಳೇದಾಗಿದೆ.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಭದ್ರಕಾಳಿ ತಾಯೊಲಿದರೆ
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ.
ನಮಸ್ಕಾರ, ನಮ್ಮದು ಸುರಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು. ಇಲ್ಲಿಂದ 500 ಕಿಲೋಮೀಟ್ರ್ ಇದೆ. ಫಸ್ಟ್ ನಾನು ಬಿಜಾಪುರ ಹೋದೆ ರೀ. ಬಿಜಾಪುರಲಿಂದ ನನಗೆ ಅಲ್ಲಿ ಕರೆಕ್ಟ್ ಟ್ರೀಟ್ಮೆಂಟ್ ಸಿಗಲಿಲ್ಲ. ಬಿಜಾಪುರಲಿಂದ ಸನ್ ಜಾನ್ಸನ್ಸ್ ಕಳಿಸಿದ್ರು ಬೆಂಗಳೂರಿಗೆ. ಅಲ್ಲಿ ನನಗೆ ಒಂದು ವಾರ ತನಕ ಟ್ರೀಟ್ಮೆಂಟ್ ನಡೆಸಿದರು. ಅಲ್ಲಿಂದ ಪೆಟ್ ಸ್ಕ್ಯಾನ್, CT scan ಮಾಡಿದರು. ಒಂದು ಬೋನ್ಸ್ ತೆಕ್ಕೊಂಡ್ರು. ಅಲ್ಲಿ ನನಗೆ ಗೊತ್ತಾಯಿತು ಲಂಗ್ಸ್ ಕ್ಯಾನ್ಸರ್ ಆದಂತ. ಈಗ ಒಂದು ವರ್ಷ ಆಯಿತು, ನಾನು ಜೂನ್ 1 ಬಂದರೆ ಒಂದು ವರ್ಷ ಆಗೋಗಿದೆ. ಅಲ್ಲಿಂದ ಸನ್ ಜಾನ್ಸನ್ಲಿಂದ ನಮಗೆ HCGಗೆ ಶಿಫ್ಟ್ ಮಾಡಿದರು. ಸನ್ ಜಾನ್ಸನ್ದಲ್ಲಿ ನಮಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಇದಕ್ಕಂತ. ಅಲ್ಲಿ ಅವರು ಫಸ್ಟ್ ಕೀಮೋ ಕೊಟ್ಟರು. ಅಲ್ಲಿಂದ ನಮ್ಮ ಯೂಟ್ಯೂಬ್ದಲ್ಲಿ ನೋಡಿದೆ ನಾನು ಈ ಪ್ರತ್ಯಂಗಿರಿ ದೇವಿನ. ಯೂಟ್ಯೂಬ್ದಲ್ಲಿ ನೋಡಿದ ಮೇಲೆ ನಮ್ಮ ಮಾಮರು ಹೇಳಿದೆ, ಬೆಂಗಳೂರಲ್ಲಿದ್ದರು ನಮ್ಮ ಮಾಮರು ಸಂಗಮೇಶ್ ಅಂತೇಳಿ. ಅವ್ರು ಹೇಳಿದೆ, ಮಾಮ ಹಿಂಗಂತ ಇಲ್ಲಿ ಪ್ರತ್ಯಂಗಿರಿ ದೇವಿ ದೇವಸ್ಥಾನ ಆದಂತ, ಅಲ್ಲಿ ಹೋಗಿ ಬಂದಮೇಲೆ ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗ್ತಾವಂತ ಹೇಳಿದರು. ನಾವು ಒಂದಿನ ಬಾರಪ್ಪ ಅಂತೇಳಿ ಕಿಸಿ ಕರ್ಕೊಂಡು ಬಂದ್ರು ನನ್ನ. ಫಸ್ಟ್ ಬಂದಾಗ ಏನಾಯಿತು, ನನಗೆ ನಡೆಯೋಕೆ ಆಗ್ತಿದ್ದಿಲ್ಲ. ಅಲ್ಲಿಂದ ಊಟ ಮಾಡಿದ್ದು ಇಲ್ಲೇ ಊಟ ಮಾಡಿದ್ದು ವಾಮಿಟ್ ಆಯಿತು. ಅಲ್ಲಿಂದ ಪ್ರತ್ಯಂಗಿರಿ ದೇವಿ ಕೇಳ್ಕೊಂಡಿವಿ, ನೋಡಮ್ಮ ತಾಯಿ ನನಗೆ ಏನಾದರೂ ಮಾಡು, ಉಳಿಸಿಕೊಡು ನಿನ್ನ ಮಗ ಅಂತ ಬೀಡ್ಕೊಂಡಿವಿ. ಆ ನಂತರ ಎರಡನೇ ಸಲಕ್ಕೆ ಬಂದೀವಿ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು. ಇವಾಗ ಮೂರನೇ ಸಲಕ್ಕೆ ಬಂದುಬಿಟ್ಟಿದ್ದೀವಿ, ಪೂರ ಆರಾಮಾಗಿದೆ. ಈಗ ಪ್ರತ್ಯಂಗಿರಿ ದೇವಿಯಲ್ಲಿ ಶಕ್ತಿ ಇದೆ, ಹೀಗಾಗಿ ನನಗೆಲ್ಲ ಒಳ್ಳೆಯದಾಗಿದೆ. ಇನ್ನೂ ಒಂದೆರಡು ಕೆಲಸ ಆಗೋದಿದೆ. ಪ್ರತ್ಯಂಗಿರಿ ದೇವಿಯಲ್ಲಿ ಅರ್ಪಣೆ ಮಾಡ್ತಾಯಿದ್ದೀನಿ, ಮಾಡ್ತಾಳೆ ಕೆಲಸ ಮಾಡ್ತಾಳೆ ಅಂತ ಡೆಫಿನೆಟ್ ಇದೆ ನನಗೆ. ರಿಪೋರ್ಟು ಮೊನ್ನೆ ಸಲ ಒಂದು ಸ್ವಲ್ಪ ತ್ರಾಸಂತೆ ಬಂದಿತ್ತು. ಏನೋ ಒಂದು ತಪ್ಪು ಮಾಡಿದ್ದೀವಿ ತಾಯಿ ಬಳಿ ಬಂದಾಗ, ಅದು ತಪ್ಪು ಹೇಳ್ಕೋದು ಬೇಡ. ಆಚಾರ್ಯರಂದರು ನೀವು ತಪ್ಪು ಮಾಡಿರಿ, ತಪ್ಪು ಕಾಣಿಕೆ ಹಾಕಂದ್ರೆ ಇವತ್ತು ಹಾಕಿವಿ, ನೆಕ್ಸ್ಟ್ ಮಂತ್ ಬಂದಾಗ ನೋಡ್ಬೇಕಂತ ಮಾಡೀವಿ ಏನಾಗ್ತದಂತ. ಈಗ ಆರೋಗ್ಯವಾಗಿ ಊಟ ತಿಂಡಿ ಎಲ್ಲ ಮಾಡ್ತಿದ್ದೀನಿ, ಎಲ್ಲ ಓಕೆ ಇದ್ದೀನಿ. ಮೆಡಿಷನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ, 50% ಮೆಡಿಷನ್ ಕಮ್ಮಿ ಆಗಿದೆ. ನಾವು ಇಲ್ಲಿ ಬಂದು ಹರಕೆ ಕಟ್ಟಿದರೆ ಅವರಿಗೆ ಒಳ್ಳೇದಾಗ್ತದೆ ಅಂತ ಹೇಳ್ತೀನಿ. ನನಗೆ ಆಗಿದೆ ಖುದ್ದು. ಇದು ನಾನು ಇಲ್ಲಿಗೆ ಬರೋದು ಮೂರನೇ ಸಲ. ಮೂರನೇ ಸಲಕ್ಕಿಂತ ಈ ಸಲ ಫಸ್ಟ್ ಕ್ಲಾಸ್ ತಿರುಗಾಡ್ತಾ ಇದ್ದೀನಿ. ಹೋದ ಸಲ ಬಂದಾಗ ಸ್ವಲ್ಪ ವೀಕ್ನೆಸ್ ಅನಿಸ್ತಿತ್ತು, ಈ ಸಲ ಮಾತ್ರ ಫಸ್ಟ್ ಕ್ಲಾಸ್ ತಿರುಗಾಡ್ತಾ ಇದ್ದೀನಿ.
ಭದ್ರಕಾಳಿ ತಾಯೊಲಿದರೆ.
ನಾನು ರಾಜು ಸಂಗೊಳ್ಳಿ ಅಂತ ಬೆಳಗಾವಿ ಡಿಸ್ಟ್ರಿಕ್ಟ್ ಖಾನಾಪುರ ತಾಲೂಕಿನಿಂದ ಬಂದಿದ್ದೀನಿ. ನಾನು ಸುಮಾರು ಒಂದು 5 ತಿಂಗಳ ಹಿಂದ್ಗಡೆ ನನ್ನ ತಾಯಿಗೆ ತುಂಬ ಹುಷಾರಿಲ್ಲ. ಸುಮಾರು ಒಂದು 6-7 ವರ್ಷದಿಂದ ಇದು ಪ್ಯಾರಲೈಸಸ್ ಆಗಿ ಅವ್ರಿಗೆ ಸರಿಯಾಗಿ ನಡಿಲಿಕ್ಕೆ ಬರಲ್ಲ, ಏನು ಕಣ್ಣು ಸರಿಯಾಗಿ ಇದು ಕಾಣಲ್ಲ. ನನಗೆ ಅವಳಿಗೆ ಇದು ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಆ ಹೊತ್ತಿನಲ್ಲಿ ನಾನು ಇದು ಮೊಬೈಲಲ್ಲಿ ಯೂಟ್ಯೂಬ್ ನೋಡ್ಕೊಂಡು ಕೂತಿದ್ದೆ. ಆ ಸಂದರ್ಭದೊಳಗೆ ಅದನ್ನು ತಾಯಿ ದೇವಿದೊಂದು ಇದನ್ನು ನೋಡಿದೆ. ನೋಡಿದ ತಕ್ಷಣ ಆವಾಗಲೇ ಮನೆಯಲ್ಲೇ ಕೂತ್ಕೊಂಡು ಒಂದು ನಾನು ಏನು ಮಾಡಿಕೊಂಡೆ, ಒಂದು ಹರಕೆ ಕಟ್ಕೊಂಡೆ. ಒಂದು 3 ರೂಪಾಯಿ ಮುಡುಪು ಕಟ್ಟಿಟ್ಟು ಹರಕೆ ಕಟ್ಕೊಂಡು ಸುಮಾರು 4-5 ತಿಂಗಳ ತನಕ ಇವತ್ತಿನವರೆಗೂ ನಮ್ಮ ತಾಯಿಗೆ BP sugar ಎಲ್ಲ ನಾರ್ಮಲ್ ಇದೆ. ಆಮೇಲೆ ಕಣ್ಣು ಕಾಣಿಸ್ತಾ ಇದೆ ಸರಿಯಾಗಿ. ಅಂದರೆ ಆಪ್ರೇಷನ್ ಮಾಡೋಕ್ಕೆ ಬರಲ್ಲ BP sugar ಅಂದ್ಕೊಳ್ಳಿ. ಸಂಕಲ್ಪ ಮಾಡ್ತಾ ಇವಾಗ ತುಂಬ ಇದಿದ್ದಾಳೆ. ಆಮೇಲೆ ನಡಿಲಿಕ್ಕೆ ಅವಳು ಇದನ್ನ ಹಿಡ್ಕೊಂಡು ನಡೀತಾ ಇದ್ಲು, ಗೋಡೆ ಆಧಾರ ಇಟ್ಕೊಂಡು. ಇವಾಗ ಕೈ ಬಿಟ್ಟು ನಡೀತಾ ಇರ್ತಾ ಇದ್ದಾರೆ. ಇನ್ನೂ ನಾನು 4ನೇ ವಾರ ಇವಾಗ ಬಂದಿದ್ದು, ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗಿದ್ದಾರೆ. ಇನ್ನೂ ಸುಧಾರಣೆ ಆಗ್ತಾ ಅನ್ನೋ ನಂಬಿಕೆ ಇದೆ. ಜೊತೆಗೆ ನಮ್ಮ ಮಗುನೂ ಕರ್ಕೊಂಬಂದಿದ್ದೆ, ಅವನಿಗೂ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಇದು ಇದ್ದ. ಅವನ ಕಡೆಯಿಂದನೂ ಹರಕೆ ಕಟ್ಟಲಿಕ್ಕೆ ಹಚ್ಚಿ ಅವನ ಕಡೆಯಿಂದನೂ ಇವಾಗ 4ನೇ ವಾರ ಒಂದು ಮುಗಿದಿದೆ. ತುಂಬ ಒಳ್ಳೆಯದಿದೆ, ಒಂದು ಒಳ್ಳೆಯ ಶಕ್ತಿಪೀಠ ಇದು. ಎಲ್ಲರೂ ಇದನ್ನು ನಂಬಿ ತಮ್ಗೆ ಇರುವಂಥ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕಂತ ಬಗೆಹರಿದೇ ಇರುತ್ತೆ ಅನ್ನೋ ನಮ್ಗೆ ತುಂಬ ನಂಬಿಕೆ ಇದೆ. ದಯವಿಟ್ಟು ಎಲ್ಲರೂ ತಾಯಿ ಆಶೀರ್ವಾದ ಪಡ್ಕೋಬೇಕಂತ ಹೇಳ್ಕೊಂಡು ತಮ್ಮಲ್ಲಿ ಕೇಳ್ಕೊತೀನಿ.
ಭದ್ರಕಾಳಿ ತಾಯೊಲಿದರೆ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಭದ್ರಕಾಳಿ ತಾಯೊಲಿದರೆ.
3 ತಿಂಗಳಿಂದ ಬರ್ತಾ ಇದ್ದೇನೆ ನಾನಿಲ್ಲಿ. ನನ್ನ ಸ್ವಲ್ಪ ಮನೆ ಸಮಸ್ಯೆ ಇತ್ತು, ಅದರಿಂದ ಬರ್ತಾ ಇದ್ದೀನಿ. ಇಲ್ಲಿ ನಾನು ಬರೋರು ಭಕ್ತರಿಗೆ ಹೇಳ್ತಿರೋದು ಹೇಳಂದರೆ, ಇಲ್ಲಿ ಬಂದರೆ ದೇವ್ರು ಒಳ್ಳೇದು ಮಾಡ್ತಾರೆ. ನಾನು ಯೂಟ್ಯೂಬ್ ನೋಡ್ಕೊಂಡೆ ಬಂದಿರೋದು, ಅದಕ್ಕೆ ಹೇಳ್ತಾ ಇರೋದು. ನಮ್ಮ ಮನೆ ಸಮಸ್ಯೆ ಸ್ವಲ್ಪ ಪ್ರಾಬ್ಲಮ್ ಇದೆ, ನನಗೂ ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಇದೆ, ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಇಲ್ಲಿ ಸ್ನಾನ ಮಾಡೋಕ್ಕೆ ಹೇಳಿದರು, ಬಂದಾಗೆಲ್ಲ ಸ್ನಾನ ಮಾಡ್ತೀನಿ. ದೇವರು ಸ್ವಲ್ಪ ಅನುಗ್ರಹ ಕೊಟ್ಟೈತೆ, ಒಳ್ಳೇದಾಗ್ತೈತೆ. ಆಮೇಲೆ ಮನೆ ಕಟ್ಟಬೇಕಂದ್ರೆ ಹರಕೆ ಕಟ್ಕೊಂಡಿದ್ದೀನಿ, ಅದು ಮಾಡ್ತಾಯಿದ್ದೀನಿ. ದೀಪ ಅದು 5 ವಾರ ಅನ್ಸ್ಬೇಕಂತ ಹೇಳಿದ್ದಾರೆ. 3 ವಾರ ಕುಂಬಳಕಾಯಿ ದೀಪ, ಆಮೇಲೆ 4ನೇ ವಾರ ಇದು ನಿಂಬೆಹಣ್ಣು ದೀಪ, 5ನೇ ವಾರ ಬೆಲ್ಲದ ದೀಪ ಅನಿಸ್ತಾ ಇದ್ದೀನಿ. ಹಾಂ, ಆಗ್ತಾಯಿದೆ, ನಮಗೆ ಆಗ್ತಾಯಿದೆ, ಮಾಡ್ತಾಯಿದ್ರಿ. ಆದರೆ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ಒಳ್ಳೇದಾಗ್ತಾಯಿದೆ. ನಂಬಿಕೆ ಬಿಟ್ಬಿಟ್ಟು ನಾವೇನಾನ ಮಾಡಿದ್ರೆ ಅದು ಸಾಧ್ಯ ಆಗಲ್ಲ. ಹೌದು, ಇಲ್ಲಿ ಮಂಗಳವಾರ, ಭಾನುವಾರ, ಶುಕ್ರವಾರ ನಡೀತದೆ. ಅಮಾವಾಸ್ಯೆ ಪೌರ್ಣಮಿ ನಡೀತದೆ ಪೂಜೆ. ಎಲ್ಲ ಬಂದು ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹರಕೆ ಕಟ್ಕೊಂಡು ಹೋಗ್ಬೋದು, ಹರಕೆ ತೀರಿಸ್ಬಿಟ್ಟು ಹೋಗ್ಬೋದು.
ಭದ್ರಕಾಳಿ ತಾಯೊಲಿದರೆ.
ಮಾಲೂರು ನಮ್ಮ ಸ್ವಂತ ಸ್ಥಳ. ಇಲ್ಲಿ ಬಂದಮೇಲೆ ಫ್ಯಾಮಿಲಿಲಿ ಆರೋಗ್ಯ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ ಪರಿಹಾರ ಆಗಿದೆ. ಮೈಕೈ ಜಾಸ್ತಿ ಸುಸ್ತಾಗಿ ಕೆಲ್ಸಕ್ಕೆ ಬರೋಕ್ಕೆ ಹೋಗೋಕೆ ಆಗ್ತಾಯಿಲ್ಲ. ಆರಾಮ ಬೆಳಗ್ಗೆ ಸ್ನಾನ ಮಾಡಿ ದೇವ್ರ ನೆನೆಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಂಬಿಕೆ ದೊಡ್ಡದಾಗಿದೆ. ಹರಕೆ ಕಟ್ಟಲಿ ಕಟ್ಟಲಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಕೆಲಸಕ್ಕೆ. ಏನು ಸೈಡ್ ಎಫೆಕ್ಟ್ ಏನಿಲ್ಲ. ಮನ್ಸು ನೆಮ್ಮದಿ ಇದೆ. ಮಕ್ಕಳ ಫ್ಯಾಮಿಲಿ ಚೆನ್ನಾಗಿದೆ. ನಮ್ಮ ತಂಗಿ ಮಗಳಿಗೆ ತಾರಕರೆ ಕೊಟ್ಟಿದ್ದಾರೆ, ನಮ್ಮ ತಂಗಿಗೂ ಅಲ್ಲೇ ಕೊಟ್ಟಿದ್ದಾರೆ. ಅಲ್ಲೂ ಆರಾಮಾಗಿ ನೆಮ್ಮದಿಯಾಗಿದ್ದಾರೆ. ಪರವಾಗಿ ದುಡ್ಡು ಕಾಸು ಸಮಸ್ಯೆ ಇಲ್ಲ, ಇರೋದ್ರಲ್ಲಿ ಆರಾಮಾಗಿದ್ದೀರಿ.
ಭದ್ರಕಾಳಿ ತಾಯೊಲಿದರೆ.
ನಮಸ್ಕಾರ, ನಾನು ಬ್ಯಾಂಗ್ಳೂರಿಂದ ರಾಮಮೂರ್ತಿ ನಗರಿಂದ ಬರ್ತಾಯಿದ್ದೀನಿ. ಯೂಟ್ಯೂಬ್ನಲ್ಲಿ ಅಮ್ಮನವ್ರದ್ದು ಕೇಳಿ ಇಲ್ಲಿ ಬಂದು ನನಗೆ ಒಳ್ಳೆಯದಾಗಿದೆ, ನನ್ನ ಮೊಮ್ಮಗನಿಗೆ ಒಳ್ಳೆಯದಾಗಿದೆ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಿದೆ. ಅದರಿಂದ ತುಂಬ ಶಕ್ತಿ ಇದೆ ಈ ಅಮ್ಮನ ಹತ್ರ. ಈ ತಿಂಗಳು ಬಂದಿದ್ದೀನಿ, ಎಲ್ಲದು ಒಳ್ಳೆಯದಾಗ್ತಾಯಿದೆ. ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡೋಗಿ. ನನಗೆ ಮೈ ಹುಷಾರಿದ್ದಿಲ್ಲ, ನಮ್ಮ ಮೊಮ್ಮಗನಿಗೆ ಮೈ ಹುಷಾರಿದ್ದಿಲ್ಲ. ಇವಾಗ ಎಲ್ಲರೂ ಚೆಂದಾಗಿದ್ದೀರಿ, ಕುಟುಂಬನೇ ಚೆಂದಾಗಿದೆ. ಇವಾಗ ತುಂಬ ಸಂತೋಷವಾಗಿದ್ದೀರಿ. ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತಾಯಿದೆ.
ಭದ್ರಕಾಳಿ ತಾಯೊಲಿದರೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.